ಶಿವಸತ್ಯ ಶನೇಶ್ವರ ಸ್ವಾಮಿ, ಶ್ರೀ ಆಂಜನೇಯ ಸ್ವಾಮಿ, ಆದಿಶಕ್ತಿ ದುರ್ಗಾ ಪರಮೇಶ್ವರಿ ಹಾಗೂ ಆದಿಪರಾಶಕ್ತಿ ಕಾಳಿಕಾದೇವಿಯವರ ಇಪ್ಪತ್ತೆರಡನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಾಲಯದ ಕಾರ್ಯಕಾರಿ ಸಮಿತಿ ಸದಸ್ಯ ನಾಗರಾಜ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ ಇಪ್ಪತ್ತೆಂಟರಿಂದ ಮೂವತ್ತೊಂದರ ತನಕ ನಾಲ್ಕು ದಿನಗಳ ಕಾಲ ಧಾರ್ಮಿಕ ಕಾರ್ಯಕ್ರಮವನ್ನು ತಿಪಟೂರು ತಾಲೂಕಿನ ರಂಗನಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದು, ಜನವರಿ ಇಪ್ಪತ್ತೆಂಟರಂದು ಗ್ರಾಮದ ದೇವರುಗಳಿಗೆ ಪಂಚಾಮೃತ ಅಭಿಷೇಕ, ಕುಂಕುಮಾರ್ಚನೆ, ಅಷ್ಟೋತ್ತರ ಜರುಗಲಿದೆ. ಜನವರಿ ಇಪ್ಪತ್ತೊಂಬತ್ತರಂದು ಸುತ್ತಮುತ್ತಲ ಹಳ್ಳಿಗಳಲ್ಲಿ ಶನೇಶ್ವರ ಸ್ವಾಮಿಯ ಅದ್ದೂರಿ ಗ್ರಾಮೋತ್ಸವ ಜರುಗಲಿದ್ದು, ಅದೇ ದಿನ ಸಕಲ ವಿಜಯ ಪ್ರಾಪ್ತಿ ದಶ ಸಹಸ್ರ ಗಾಯತ್ರಿ ಸಮೇತ ಸುದರ್ಶನ ನರಸಿಂಹಯಾಗ ನಡೆಯಲಿದೆ. ಹಾಗೆ ಶುಕ್ರವಾರದಂದು ಅಗ್ನಿಕುಂಡಕ್ಕೆ ಆತ್ಮಪೂಜೆ ಜರುಗಲಿದ್ದು, ಮಹಾಶಕ್ತಿ ನವದುರ್ಗಿ, ಮಹಾಚಂಡಿ, ಮೂಲ ಮಂತ್ರ ಲೋಕಕಲ್ಯಾಣ ಯಾಗ ಮತ್ತು ಗ್ರಾಮಕ್ಕೆ ಆಗಮಿಸಿದ ಗ್ರಾಮ ದೇವತೆಗಳೊಂದಿಗೆ ಸ್ವಾಮಿಯವರ ಅಗ್ನಿಕುಂಡ ಪ್ರವೇಶ ಜರುಗಲಿದೆ. ಇನ್ನು ರಾತ್ರಿ ಸಿಡಿಮದ್ದಿನ ಪ್ರದರ್ಶನ ಏರ್ಪಡಿಸಲಾಗಿದ್ದು, ಕೊನೆಯ ದಿನ ರಾಜ್ಯಮಟ್ಟದ ಪುರುಷರ ಹೊನಲು ಬೆಳಕಿನ ಕಬ್ಬಡಿ ಪಂದ್ಯಾವಳಿ ಜರುಗಲಿದೆ.
ಶ್ರೀ ಶಿವಸತ್ಯ ಶನೇಶ್ವರ ಸ್ವಾಮಿ ಸುಕ್ಷೇತ್ರ, ರಂಗನಹಳ್ಳಿ, ನೊಣವಿನಕೆರೆ ಹೋಬಳಿ, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ಶ್ರೀ ಶನೇಶ್ವರ ಸ್ವಾಮಿಯವರ ಅದ್ದೂರಿ ಇಪ್ಪತ್ತೆರಡನೇ ಜಾತ್ರಾ ಮಹೋತ್ಸವವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಜಾತ್ರಾ ಮಹೋತ್ಸವವು ದಿನಾಂಕ ಇಪ್ಪತ್ತೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಬುಧವಾರದಿಂದ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಶನಿವಾರದವರೆಗೆ ಸುಮಾರು ನಾಲ್ಕು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯುತ್ತದೆ. ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಗುರುವಾರ ಶ್ರೀ ಕ್ಷೇತ್ರದ ಎಲ್ಲ ಗ್ರಾಮಗಳಲ್ಲಿ ಸ್ವಾಮಿಯವರ ಅದ್ದೂರಿ ಗ್ರಾಮೋತ್ಸವವನ್ನು ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಆಯೋಜನೆ ಮಾಡಲಾಗಿದೆ. ದಿನಾಂಕ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಶುಕ್ರವಾರದಂದು ಬೆಳಿಗ್ಗೆ ಅಮ್ಮನವರ ಅಗ್ನಿಕುಂಡಕ್ಕೆ ಪೂಜೆಯನ್ನು ಸಲ್ಲಿಸೋದ್ರ ಮೂಲಕ ಒಂದು ಶುಕ್ರವಾರದ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭವಾಗ್ತವೆ. ರಾತ್ರಿ ಏಳು ಮೂವತ್ತಕ್ಕೆ ಸರಿಯಾಗಿ ಶ್ರೀ ಕ್ಷೇತ್ರದ ಸುತ್ತಮುತ್ತಲಿನ ಎಲ್ಲ ಗ್ರಾಮ ದೇವತೆಗಳೊಂದಿಗೆ ಸ್ವಾಮಿಯವರು ಅಗ್ನಿಕುಂಡ ಪ್ರವೇಶವನ್ನ ಮಾಡಲಿದ್ದಾರೆ. ರಾತ್ರಿ ಹತ್ತು ಮೂವತ್ತಕ್ಕೆ ಸರಿಯಾಗಿ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಪುರುಷರ ಕಬಡ್ಡಿ ಪಂದ್ಯಾವಳಿಯನ್ನ ಏರ್ಪಡಿಸಲಾಗಿದೆ. ದಿನಾಂಕ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಶನಿವಾರದಂದು ಬೆಳಿಗ್ಗೆ ಶ್ರೀ ಕ್ಷೇತ್ರದಲ್ಲಿ ಹತ್ತು ಮೂವತ್ತಕ್ಕೆ ಸರಿಯಾಗಿ ಅಮೂಲ್ಯ ಫೌಂಡೇಶನ್ ಹಾಗೂ ಸಿದ್ಧಗಂಗಾ ಆಸ್ಪತ್ರೆಯ ಪ್ರಾಯೋಜಕತ್ವದಲ್ಲಿ ಉಚಿತ ವೈದ್ಯಕೀಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಹಾಗೆಯೇ ತದನಂತರ ಹತ್ತು ನಲವತ್ತೈದಕ್ಕೆ ಹಾಸ್ಯ ಕಲಾವಿದರಿಂದ ಹಾಸ್ಯ ಕಲೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಹಾಗೆಯೇ ಹನ್ನೆರಡು ಗಂಟೆಗೆ ಸರಿಯಾಗಿ ಶ್ರೀ ಕ್ಷೇತ್ರದಲ್ಲಿ ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮವನ್ನು ಒಂದು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯರಾಗಿರ್ತಕ್ಕಂತಹ ಜಗದ್ಗುರು ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ನಾಡಿನ ಎಲ್ಲ ಅರಗುರು ಚರಮೂರ್ತಿಗಳ ಪಾವನ ಸಾನ್ನಿಧ್ಯದಲ್ಲಿ ಸರ್ವಧರ್ಮ ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ತಿಪಟೂರು ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಕೆ ಷಡಕ್ಷರಿ ಅವರು ವಹಿಸಲಿದ್ದಾರೆ. ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ತುರುವೇಕೆರೆ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಎಂ ಟಿ ಕೃಷ್ಣಪ್ಪನವರು ಮಾಡಲಿದ್ದಾರೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಘನ ಉಪಸ್ಥಿತಿಯನ್ನ ಶ್ರೀಯುತ ವಿ ಸೋಮಣ್ಣನವರು, ಕೇಂದ್ರ ರೈಲ್ವೆ ಖಾತೆಯ ರಾಜ್ಯ ಸಚಿವರು, ಭಾರತ ಸರ್ಕಾರ, ಇವರು ಘನ ಉಪಸ್ಥಿತಿಯನ್ನು ವಹಿಸಿದ್ದಾರೆ. ಹಾಗೆಯೇ ವಿಶೇಷ ಮುಖ್ಯ ಅತಿಥಿಗಳಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ಘನ ಸರ್ಕಾರದ ಗೃಹ ಸಚಿವರು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಗೌರವಾನ್ವಿತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಆಗಮಿಸುತ್ತಿದ್ದಾರೆ. ಹಾಗೆಯೇ ಅವರ ಜೊತೆಯಲ್ಲೇ ಒಂದು ಜಾತ್ಯತೀತ ಜನತಾದಳದ ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಆಗಮಿಸಿದ್ದಾರೆ. ಹಾಗೆಯೇ ವಿಶೇಷ ಆಹ್ವಾನಿತರಾಗಿ ಶ್ರೀ ಶ್ರೀರಾಮ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪ್ರಮೋದ್ ಮುತಾಲಿಕ್ ಅವರು ಸಹ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ವಿಶೇಷವಾಗಿ ನೆರವೇರಿಸಿಕೊಡಲಿದ್ದಾರೆ. ಹಾಗೆಯೇ ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ತಿಪಟೂರು ಹಾಗೂ ತುರುವೇಕೆರೆ ತಾಲೂಕಿನ ಅಲ್ಲಿ ಮಾಜಿ ಶಾಸಕರುಗಳು, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಎಲ್ಲ ಪದಾಧಿಕಾರಿಗಳು, ಸದ್ಭಕ್ತರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರ ಜೊತೆಯಲ್ಲಿ ನಿಖಿಲ್ ರಾಜಣ್ಣನವರು, ತುಮಕೂರು ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು, ಹಾಗೆಯೇ ಶ್ರೀಯುತ ಶಾಂತ್ ಕುಮಾರ್ ಅವರು, ಜೆಡಿಎಸ್ ನ ಮುಖಂಡರು ಹಾಗೂ ಸಮಾಜ ಸೇವಕರು. ಹಾಗೆಯೇ ಇವರ ಜೊತೆಯಲ್ಲಿ ಆ, ತಾಲೂಕಿನ ಜನಪ್ರಿಯ ವೈದ್ಯರಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ವಿವೇಚನ್ ರವರು, ಹಾಗೆಯೇ ಡಾಕ್ಟರ್ ಶ್ರೀಧರ್ ಡಾಕ್ಟರ್ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಬಳಿಕ ಮಾತನಾಡಿದ ಅಮೂಲ್ಯ ಫೌಂಡೇಶನ್ ಸಂಸ್ಥಾಪಕ ಮಂಜುನಾಥ್, ಈ ಜಾತ್ರಾ ಮಹೋತ್ಸವದಲ್ಲಿ ನಲವತ್ತರಿಂದ ಐವತ್ತು ಗ್ರಾಮಗಳ ಗ್ರಾಮ ದೇವತೆಗಳು ಆಗಮಿಸಲಿದ್ದು, ಕಾರ್ಯಕ್ರಮದಲ್ಲಿ ಸುಮಾರು ಐವತ್ತು ಟನ್ನಷ್ಟು ಕಟ್ಟಿಗೆಗಳನ್ನು ಹಾಕಿ ಕೆಂಡೋತ್ಸವ ಮಾಡಲಾಗುತ್ತದೆ. ಕೆಂಡೋತ್ಸವ ಜರುಗಿದ ಬಳಿಕ ಕೆಂಡವನ್ನು ಗ್ರಾಮ ದೇವತೆಯ ಮಡಿಲಿಗೆ ಕಟ್ಟಲಾಗುತ್ತದೆ. ವಿಶೇಷ ಎಂದರೆ ಕೆಂಡವನ್ನ ತಾಯಿಯ ಮಡಿಲಿಗೆ ಕಟ್ಟಿದರು ಸೀರೆ ಸ್ವಲ್ಪವೂ ಸುಡದೆ ಹಾಗೆ ಇರುತ್ತದೆ. ಇದು ದೇವಿಯ ಪವಾಡ ಎಂದರು.
ಇಪ್ಪತ್ತೆರಡನೇ ವರ್ಷದ ಶ್ರೀ ಸ್ವಾಮಿಯವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆದಿತ್ತು. ಸುತ್ತಮುತ್ತೆಲ್ಲ ನಲವತ್ತು ಐವತ್ತು ಹಳ್ಳಿಗಳ ಗ್ರಾಮ ದೇವತೆಗಳು ಸೇರಿ ಶುಕ್ರವಾರ ಏನೋ ಒಂದು ಕಾರ್ಯಕ್ರಮಕ್ಕೆ ನಲವತ್ತರಿಂದ ನಲವತ್ತು ಟನ್ನಷ್ಟು ಸೌದೆಯನ್ನ ಹಾಕಿ ಅದಕ್ಕೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪೂರ್ಣಾವತಿ ಅವತ್ತು ಇದು ಕೆಂಡವನ್ನ ಹಚ್ತೇವೆ. ಅದು ರಾತ್ರಿ ಎಂಟು ಗಂಟೆಗೆ ಫುಲ್ ಕೆಂಡ ಆಗಿರುತ್ತೆ. ಆ ಕೆಂಡದ ಮೇಲೆ ಸ್ವಾಮಿಯವರು ಮತ್ತೆ ಜಾ ದೇವಿ ಮತ್ತೆ ಎಲ್ಲಾ ದೇವರುಗಳು ಆ ಕೆಂಡದ ಮೇಲೆ ಉತ್ಸವ ನೋಡ್ತಾರೆ, ಯಾರಿಗೇನು ಆಗಲ್ಲ. ಮತ್ತೆ ಆ ಕೆಂಡನ ಸ್ವ ಅಮ್ಮನವರ ಮಡ್ಲಿಗೆ ತಗೊಂಡೋಗಿ ಕಟ್ತೀವಿ. ಅದು ಬೆಳಿಗ್ಗೆ ಬೂದಿ ಆಗಿರುತ್ತೆ, ಆ ಬಟ್ಟೆ ಸಹ ಏನೂ ಆಗಿರಲ್ಲ, ಬಟ್ಟೆ ಹಾಗೆ ಇರುತ್ತೆ. ಅದೊಂದು ಈ ಜಾತ್ರೆಯ ವಿಶೇಷತೆ. ನಾವು ಅಲ್ಲಿ ಯಾವ್ದನ್ನು ಕಣ್ಣು ಮುಚ್ಚಾಲೆ ಅನ್ನೋ ತೋರ್ಸಲ್ಲ, ಎಲ್ಲಾ ಮಾಧ್ಯಮದವರು ಮತ್ತೆ ಟಿವಿನವರು ಎಲ್ಲ ಇರ್ತಾರೆ, ಎಲ್ಲ ವಿಡಿಯೋ ಮಾಡ್ತಾ ಇರ್ತಾರೆ. ಅದು ಏನ್ ನಾವು ಎಂಟು ಗಂಟೆ ಕೆಂಡ ಹಚ್ಚಿರ್ತೀವಿ ಆಗಿರುತ್ತೆ, ಆ ಕೆಂಡನ ಒಂದು ಮಡ್ಲಿಗೆ ಪೂಜೆ ಮಾಡಿ ಆ ಒಂದು ಹಸಿರು ಬಟ್ಟೆ ತಗೊಂಡೋಗಿ ತಾಯಿ ಮಡ್ಲಿಗೆ ಕಟ್ತೀವಿ. ಅದನ್ನ ನೀವು ಆದ್ರೂ ಆಯ್ತು, ಯಾರಾದ್ರೂ ಆದ್ರು ಅದನ್ನ ಬೆಳಿಗ್ಗೆ ನೀವೇ ಸಹ ಓಪನ್ ಮಾಡಿ ನೋಡ್ಬೋದು. ಏಕ ಬರೀ ಬೂದಿ ಆಗಿರುತ್ತೆ. ಅದಾಲೆ ನಮ್ದು ಈಗ ಇಪ್ಪತ್ತೆರಡು ವರ್ಷದಿಂದ ಕಂಟಿನ್ಯೂಸ್ ನಡ್ಕೊಂಡ್ ಬರ್ತಾ ಇದೆ.
ಅಂದ್ರೆ ಇತ್ತೀಚೆಗೆ
ಇಲ್ಲ, ಸ್ಟಾರ್ಟಿಂಗ್ ನಾವೇನ್ ಜಾತ್ರೆ ಮಾಡಿದ್ವಿ ಅವಾಗಿಂದನೂ ನಡ್ಕೊಂಡ್ ಬರ್ತಾ ಇದೆ.
ಹ್ಮ್ ಹ್ಮ್.
ಇವಾಗ್ಲೂ ಸಹ ಅದು ಹಾಗೆ ಪರಂಪರೆ ನಡ್ಕೊಂಡ್.
ಮೊದಲು ಈ ಕ್ಷೇತ್ರದಲ್ಲಿ ನಾಗಲಾಪುರ ಎಂಬ ಗ್ರಾಮವಿತ್ತು. ಕಾಲನಂತರ ಅದು ನಶಿಸಿ ಹೋಗಿದ್ದು, ಆ ಸ್ಥಳದಲ್ಲಿ ಕಲ್ಲಿನ ರೂಪದಲ್ಲಿ ಮೂರು ದೇವತೆಗಳು ಉದ್ಭವಗೊಂಡು ನಂತರ ನಾಗರಾಜು ಎಂಬ ವ್ಯಕ್ತಿಯ ಕನಸಿನಲ್ಲಿ ಬಂದು ಇಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಿದರೆ ಕಷ್ಟ ಎಂದು ಬಂದ ಭಕ್ತರುಗಳಿಗೆ ನಾನು ಪರಿಹಾರ ನೀಡುತ್ತೇನೆ ಎಂದು ಹೇಳಿದ್ದು. ಅದರಂತೆ ಅಲ್ಲಿ ದೇವಾಲಯ ನಿರ್ಮಾಣವಾಗಿದ್ದು, ಪ್ರತಿ ವರ್ಷ ನಾಲ್ಕು ದಿನಗಳ ಕಾಲ ಇಲ್ಲಿ ಬೃಹತ್ ಜಾತ್ರಾ ಮಹೋತ್ಸವ ಜರುಗಲಿದ್ದು, ಹರಕೆ ಹೊತ್ತು ಬರುವ ಭಕ್ತರ ಸಂಕಷ್ಟಗಳು ವರ್ಷದೊಳಗೆ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಭಕ್ತರದ್ದು ಎಂದು ಗ್ರಾಮದ ಹಿರಿಯರಾದ ಮಹಾಲಿಂಗಪ್ಪ Kannada ಒಂಬತ್ತು ವಾಹಿನಿಗೆ ಮಾಹಿತಿ ನೀಡಿದರು.
ಹಿಂದೆ ಅದೇ ಜಾಗದಲ್ಲಿ ಹಿಂದೆ ಅಲ್ಲಿ ನಾಗಲಾಪುರ ಎಂಬ ಒಂದು ಗ್ರಾಮ ಪ್ರಸಿದ್ಧಿಯಾಗಿ ಇತ್ತು. ಆ ಗ್ರಾಮ ನಶಿಸಿ ಹೋದ ನಂತರ ಅಲ್ಲಿ ಎರಡು ಮೂರು ದೇವರುಗಳ ವಿಗ್ರಹಗಳು ಮಾತ್ರ ಅಲ್ಲಿದ್ದು. ಆ ಸ್ಥಾನದಲ್ಲಿ ನಮ್ಮ ದೈವ ಸ್ವರೂಪಿಯಾದ ಶ್ರೀ ನಾಗರಾಜ ಸಾಹೇಬರು ಬಂದಂಥ ದಿನದಿಂದ ಅವರಿಗೆ ದೈವ ಸ್ವರೂಪವಾದ ಕೆಲವು ಮಹತ್ವದ ಬಂದು ಅವರಿಗೆ ದೇವರು ಕೃಪೆಯಾಗಿ ಭಕ್ತರಿಗೆ ದಯೆಯಾಗಿ ಕೆಲವರಿಗೆ ಮಾರ್ಗದರ್ಶನ ನೀಡಿ ಕಷ್ಟ ಸೌಕರ್ಯಗಳು ಅವರು ಎಷ್ಟೇ ಕಷ್ಟ ಬಂದಂಥವ್ರು ಬಂದು ಸಹ ಅಲ್ಲಿ ಆ ದೇವರನ್ನು ಬೇಡ್ಕೊಂಡಂಥ ಸಮಯದಲ್ಲಿ ಅಲ್ಲಿ ಆ ಭಕ್ತರಿಗೆ ನಿವಾರಣಾ ಕಷ್ಟಗಳ ನಿವಾರಣೆ ಆದಮೇಲೆ ಈ ಜಾತ್ರದ ಒಂದು ವಿಶೇಷತೆ. ಮೊದಲು ಅಲ್ಲೇ ಮೂರು ದೇವರಿದ್ರು ಅಂತ ಆ ದೇವಸ್ಥಾನ ಇವತ್ತು ಅದೇ ಆ ದೇವಸ್ಥಾನದ ಮೇಲೆ ನಾವು ಅದನ್ನು ಕಟ್ಟಿರ್ತೇವೆ. ಅಲ್ಲಿ ಮೊದಲು ಒಂದು ಫಾರೆಸ್ಟ್ ಇತ್ತು, ಅಲ್ಲಿ ಏನೂ ಇಲ್ಲ, ನಿರ್ಜನ ಪ್ರದೇಶ, ಗ್ರಾಮಾಂತರವಲ್ಲ, ಏನೂ ಇಲ್ಲ. ಇವತ್ತು ಒಂದು ದೈವ ಸ್ವರೂಪವಾದ ಒಂದು ವಿಸ್ಮಯವನ್ನು ನಾವಲ್ಲಿ ಕಾಣ್ತಾ ಇದ್ದೀವಿ.
ಒಟ್ಟಿನಲ್ಲಿ ಕಷ್ಟ ಬಂದಾಗಲೇ ದೇವರ ಮೊರೆ ಹೋಗುವುದು ಮಾನವನ ಹುಟ್ಟುಗುಣ. ವಿಜ್ಞಾನ ಎಷ್ಟೇ ಬೆಳೆದರೂ ಕೂಡ ಪುರಾತನ ಕಾಲದಿಂದ ನಡೆದುಕೊಂಡು ಬಂದಿರುವ ಧಾರ್ಮಿಕ ನಂಬಿಕೆಗಳು ಮಾತ್ರ ಇತ್ತೀಚಿನ ದಿನಗಳಲ್ಲಿ ಮತ್ತೆ ಬಲಿಷ್ಠಗೊಳ್ಳುತ್ತಿವೆ. ಕೆಲವರು ಮೂಢನಂಬಿಕೆ ಎಂದರೂ ಭಕ್ತರು ಮಾತ್ರ ತಮ್ಮ ಹರಕೆ ಕಟ್ಟಿ ಪರಿಹಾರ ಮಾಡಿಕೊಳ್ಳುತ್ತಿರುವುದು ಅಚ್ಚರಿಯೇ ಸರಿ. ಈ ಕ್ಷೇತ್ರದಲ್ಲಿ ನಡೆಯುವ ತಾಯಿಯ ಮಡಿಲಿಗೆ ಕೆಂಡ ಕಟ್ಟುವ ಪದ್ಧತಿ ಜೀವಂತವಾಗಿದ್ದು, ಈಗಲೂ ಅದು ಪವಾಡವನ್ನೇ ಸೃಷ್ಟಿಸುತ್ತಾ ಇದ್ದು, ಇದನ್ನು ನೋಡಲು ರಾಜ್ಯದ ಮೂಲೆ ಮೂಲೆಯಿಂದ ಲಕ್ಷಾಂತರ ಜನ ಆಗಮಿಸಿ ತಮ್ಮ ಭಕ್ತಿ ಸಮರ್ಪಿಸುತ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಸಣ್ಣರಂಗಯ್ಯ, ಅಶೋಕ್, ಗಿರೀಶ್, ಬಾಬಣ್ಣ, ಮಂಜುನಾಥ್, ನಾಗರಾಜು, ಚಂದ್ರಶೇಖರ್, ಮಂಜುನಾಥ್, ಶಿವಸ್ವಾಮಿ, ಅರಸೀಕೆರೆ ಉಮೇಶ್ ಮತ್ತು ರವಿಕುಮಾರ್ ಮುಂತಾದವರಿದ್ದರು.